ಹರಿಕಥಾಮೃತಸಾರ ಗುರುಗಳ ಕರುಣದಿಂದ ಪನಿತು ಬೇಡುವೆ, ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು. ಕರುಣಾಸಂಧಿಯ ಕೊನೆಯ ಹಂತದಲ್ಲಿದ್ದೇವೆ. 27 ಪದ್ಯ ಚಿಂತನೆಯಾಗಿತ್ತು. 28ನೇ ಪದ್ಯದ ಚಿಂತನೆ ಆಗಬೇಕು. ಭಕ್ತರು ಪರಮಾತ್ಮನ ಮೇಲೆ ಎಷ್ಟೇ ಭಾರವನ್ನು ಹಾಕಿದರೂ, ಭಾರ ಹೊತ್ತರೂ ಪರಮಾತ್ಮ ತಾನು ಸಿಟ್ಟಾಗದೆ ಅನುಗ್ರಹ ಮಾಡ್ತಾನೆ. ಆ ಪರಮಾತ್ಮನ ಒಂದು ಕಾರುಣ್ಯದ ಬಗ್ಗೆ ಈ 28ನೇ ಪದ್ಯದಲ್ಲಿ ನಿರೂಪಣೆ ಮಾಡ್ತಾ ಇದ್ದಾರೆ. ಕೊಟ್ಟುದನು ಕೈಗೊಂಬರ ಕ್ಷಣ ಬಿಟ್ಟಗಲ ತನ್ನವರ ದುರಿತಗಳಟ್ಟುವನು ದೂರದಲ್ಲಿ ದುರಿತಾರಣ್ಯ ಪಾವಕನು. ಬೆಟ್ಟ ಬೆನ್ನಲಿ ಹೊರಿಸಿದವರೊಳು ಸಿಟ್ಟು ಮಾಡಿದನೇನು ಹರಿ ಕಂಗೆಟ್ಟ ಸುರರಿಗೆ ಸುದೆಯ ನುಣಿಸಿದ ಮುರಿದ ರಹಿತರನ. ಬಹಳ ಅದ್ಭುತವಾದ ಒಂದು ಕಥೆಯನ್ನು ಚಿಕ್ಕದಾಗಿ ಸಂಗ್ರಹ ಮಾಡ್ತಾರೆ ಮಹಾನುಭಾವರಾದ ದಾಸರು. ಕೊಟ್ಟುದನು, ಭಕ್ತಿಯಿಂದ ಸರಿಯಾಗಿ ಸಮರ್ಪಣೆ ಮಾಡಿದ್ದನ್ನು ಅವನೇನು ಮಾಡ್ತಾನೆ ಅಂದರೆ ಕೈಗೊಂಬ ತಾನು ಸ್ವೀಕಾರ ಮಾಡ್ತಾನೆ. ಅರೆ ಕ್ಷಣ, ಅರ್ಧ ಕ್ಷಣವೂ ಕೂಡ ಅವನು ಸಾಮಾನ್ಯ ಅರ್ಧ ಕ್ಷಣ ಅಪ್ಪ ಅಮ್ಮ ನಮ್ಮನ್ನು ಬಿಟ್ಟು ಹೋಗೋ ಕ್ರಮ ಇರುತ್ತೆ. ಪರಮಾತ್ಮ ಹಾಗಲ್ಲ. ಅರೆ ಕ್ಷಣ ಅರ್ಧ ಕ್ಷಣವೂ ಕೂಡ ಅವನೇನು ಮಾಡ್ತಾನೆ ಅಂದರೆ ತನ್ನವರ ಬಿಟ್ಟಗಲ, ಅಂದರೆ ತನ್ನ ಭಕ್ತರನ್ನು ಬಿಟ್ಟಿರೋದಿಲ್ಲ. ದುರಿತಗಳ, ಭಕ್ತರು ಮಾಡಿದ ಪಾಪಗಳನ್ನು ಅಟ್ಟುವನು, ದೂರ ಓಡಿಸುವನು. ದುರಿತಾರಣ್ಯ ಪಾವಕನು, ದುರಿತ ಪಾಪಗಳೆಂಬ ಅರಣ್ಯ ಕಾಡಿಗೆ ಪಾವಕನು, ಅಗ್ನಿಯಂತಿದ್ದಾನೆ. ಬೆಟ್ಟ ಬೆನ್ನಲಿ ಹೊರಿಸಿದವರೊಳು, ಮಂದರ ಪರ್ವತವನ್ನು ಅವನ ಬೆನ್ನಿನ ಮೇಲೆ ಹೊರಿಸಿದ ದೇವತೆಗಳ ಮೇಲೆ ಸಿಟ್ಟು ಮಾಡಿದನೇನು, ಸಿಟ್ಟು ಮಾಡಿದನೇ ಸ್ವಾಮಿ? ಇಲ್ಲ. ಆದರೆ ಇನ್ನೇನು ಮಾಡೋದು ಅಂದರೆ ಕಂಗೆಟ್ಟ, ಅಮೃತವನ್ನು ಪಡೆಯದೆ ಕಂಗಾಲಾದ ದೇವತೆಗಳಿಗೆ ಸುಧೆಯ ನುಣಿಸಿದ, ಅಮೃತವನ್ನು ಉಣಿಸಿದ. ಅಷ್ಟೇ ಅಲ್ಲ, ಅಹಿತರನು, ದುಷ್ಟರನು ಮುರಿದನು, ಸಂಹರಿಸಿದನು. ಬಹಳ ಅದ್ಭುತವಾದ ಒಂದು ಪ್ರಮೇಯವನ್ನು ನಮಗೆ ಇಲ್ಲಿ ದಾಸರು ನಿರೂಪಣೆ ಮಾಡ್ತಾ ಇದ್ದಾರೆ. ಪರಮಾತ್ಮ ಏನು ಮಾಡ್ತಾನೆ ಅಂತಂದರೆ, ಭಕ್ತಿಯಿಂದ ಭಕ್ತರು ಏನೇ ಕೊಟ್ಟರೂ ಕೂಡ ಕೊಟ್ಟಿದ್ದನ್ನು ಪರಮಾತ್ಮನು ಸ್ವೀಕಾರ ಮಾಡ್ತಾನೆ ಹೊರತು ಅಲ್ಲಿ ಏನು ಕುಂದುಕೊರತೆಗಳನ್ನು ವಿಚಾರ ಮಾಡೋದಿಲ್ಲ. ಅರ್ಧ ಕ್ಷಣವೂ ಅವನ ಭಕ್ತರನ್ನು ಬಿಟ್ಟಿರೋದಿಲ್ಲ. ಈ ಅರೆ ಕ್ಷಣ ಅನ್ನೋದು ಮೂರ್ನಾಲ್ಕು ಬಾರಿ ಹೇಳುವುದು ಅಂದರೆ ಪರಮಾತ್ಮ ನಮ್ಮ ಹತ್ತಿರದಲ್ಲಿ ಅಷ್ಟಿರ್ತಾನೆ ಅಂತ ಹೇಳುವ ಉದ್ದೇಶ. ನನ್ನ ಪಾಪಗಳನ್ನೆಲ್ಲ ದೂರ ಓಡಿಸ್ತಾನೆ, ಪಾಪಗಳೆಂಬ ಕಾಡಿಗೆ ಕಾಡ್ಗಿಚ್ಚಿನ ಹಾಗಿದ್ದಾನೆ ಪರಮಾತ್ಮ. ದೇವತೆಗಳು ಬೆಟ್ಟ ಹೊರಿಸಿದ್ರು ಕೂಡ ಸಿಟ್ಟು ಮಾಡಿಕೊಳ್ಳದೆ, ದೇವತೆಗಳಿಗೆ ಅಮೃತ ಸಿಗಲಿಲ್ಲ, ದೈತ್ಯರಿಗೆ ಅಮೃತ ಸಿಗುವ ಅಪಾಯ ಇದ್ದಾಗ ಆ ಅಮೃತವನ್ನು ಪರಮಾತ್ಮ ದೈತ್ಯರಿಗೆ ಸಿಗದಂತೆ ಮಾಡಿ ದೇವತೆಗಳಿಗೆ ಸಿಗುವಂತೆ ಮಾಡಿದ. ಇದು ಪರಮಾತ್ಮನ ವೈಶಿಷ್ಟ್ಯ. ಕೆಲವು ಅಂಶ ಗಮನಿಸ್ಬೇಕು ನಾವು. ನಮ್ಮಲ್ಲಿ ನಾವು ನಮ್ಮದೊಂದು ಪದ್ಧತಿ ಇರುತ್ತೆ, ಇನ್ನೊಬ್ಬರಿಗೆ ಕೊಡೋದು ಕಷ್ಟ, ಇನ್ನೊಬ್ಬರಿಂದ ಏನಾದರೂ ಪಡೆಯೋದು ಬಹಳ ಇಷ್ಟ ಅಂತಿರ್ತೀವಿ ನಾವು. ಯಾವಾಗ ಕೊಡಬೇಕು ಅಂದರೆ ಒದ್ದಾಟ, ಯಾರು ಕೊಡ್ತಾರೆ ಅಂತ ಕೈ ಮೊದಲು ಚಾಚ್ತೇವೆ, ಇದು ನಮ್ಮ ದುರಂತ. ದೇವರು ಹಾಗಲ್ಲ, ಏನು ಕೊಟ್ಟರೂ ಅವನು ಸ್ವೀಕಾರ ಮಾಡ್ತಾನೆ. ಅವನು ಕೊಡೋದು ಕಷ್ಟ ಇಲ್ಲ, ಪಡೆಯೋದು ಇಷ್ಟ, ಕೊಡೋದು ಇಷ್ಟ. ಪಾಪಗಳನ್ನು ಅಥವಾ ಒಂದು ಎಲೆ ಯಾರಾದರೂ ನಮ್ಗೆ ಕೊಟ್ಟುಬಿಟ್ರೆ ನಮಗೆ ಇನ್ನೊಬ್ಬರ ಪಾಪವನ್ನು ಸ್ವೀಕರಿಸುವುದು ನಮ್ಗೆ ಕಷ್ಟ. ಒಂದು ಚಿಕ್ಕ ಪುಟ್ಟ ಎಲೆ ಗಿಲೆ ಕೊಟ್ಟರೂ ನಮ್ಗೆ ಉಪಯೋಗ ಆಗಲ್ಲ. ಪರಮಾತ್ಮ ಪಾಪ ಕೊಟ್ಟರೂ ಅಷ್ಟೇ, ಎಲೆ ಕೊಟ್ಟರೂ ಅಷ್ಟೇ, ಎಲ್ಲವನ್ನೂ ಸ್ವೀಕಾರ ಮಾಡ್ತಾನೆ. ಇದು ಅವನ ಒಂದು ಕಾರುಣ್ಯಕ್ಕೆ ಒಂದು ಜ್ವಲಂತ ದೃಷ್ಟಾಂತ. ಇಲ್ಲಿ ಬೆಟ್ಟ ಇಟ್ಟರು ಒಂದು ಏನಿದು ಸಮುದ್ರ ಮಥನ ಪ್ರಸಂಗ. ದೇವತೆಗಳು ಅಸುರರು ಅವರಿಗೆಲ್ಲ ಅಮೃತ ಸಿಕ್ಕ ಬೇಕಾಗಿತ್ತು. ಸಮುದ್ರ ಮಥನ, ಈ ಮೊಸರನ್ನು ಮಾಡಲಿಕ್ಕೆ ಎಷ್ಟು ಕಷ್ಟ ಇರುತ್ತೆ, ಮಜ್ಜಿಗೆ ಮಾಡಲಿಕ್ಕೆ ಹೇಗೋ ಹಾಗೆ ಸಮುದ್ರ ಮಥನ ಶುರುವಾಗಿತ್ತು. ಮಂದರ ಪರ್ವತ ಅಂತಿತ್ತು, ಅದು ಕೆಳಗಡೆ ಮುಳುಗ್ತಾ ಇತ್ತು. ಪರಮಾತ್ಮ ಆಮೆಯಾಗಿ ಬಂದು ಕೂರ್ಮನಾಗಿ ಬಂದು ಅದನ್ನು ಧಾರಣೆ ಮಾಡಿದ. ಅಷ್ಟೇ ಅಲ್ಲ, ದೇವತೆಗಳು ಏನು ಮಾಡಿದ್ರು, ಎಷ್ಟೋ ಬಾರಿ ಆ ಬೆಟ್ಟವನ್ನು ಕೂರ್ಮನ ಮೇಲಿಟ್ಟರು. ಛೇ, ಏನಪ್ಪ ಇವರು ಬೆಟ್ಟ ನನ್ನ ಮೇಲೆ ಹೊರಿಸಿದ್ದಾರೆ ಅಂತ ಭಕ್ತಿಯಿಂದಾಗಿ ಬೆಟ್ಟ ಹೊರಿಸಿದ್ರು ಕೂಡ ಅವನಿಗೆ ಭಾರ ಅಂತ ಆಗಲಿಲ್ಲ. ಅದನ್ನು ಹಾಗೆ ಸ್ವೀಕಾರ ಮಾಡಿದಾದ್ರಿಂದ ನಾವು ಭಕ್ತಿಯಿಂದ ಏನೇ ಕೊಟ್ಟರು ಪರಮಾತ್ಮ ದೇವತೆಗಳಿಗೆ ಅಮೃತ ಕೊಟ್ಟಂತೆ ನಮಗೂ ಮೋಕ್ಷವನ್ನು ಕೊಡ್ತಾನೆ ಅಂತ ಇದು ದೃಷ್ಟಾಂತ. ಇನ್ನೊಂದು ಅಂಶವು ಗಮನಿಸಬೇಕು. ಈ ಸಾಮಾನ್ಯ ಈಗಿನ ಕಾಲದ ತುಂಬ ಜನ ಮಕ್ಕಳಿಗೆ ಒಂದಿಷ್ಟು ಆಸ್ತಿ ಪಾಸ್ತಿ ಅಂತ ಮಾಡಿ ಚೆನ್ನಾಗಿರಲಿ ಅಂತ ಅವ್ರ ಉದ್ದೇಶ ಇರುತ್ತೆ, ಇಡ್ತಾರೆ. ದೊಡ್ಡವರಾದಾಗ ಅದನ್ನು ಉಳಿಸಿಕೊಳ್ಳದೆ ಹಾಳು ಮಾಡಿಕೊಂಡು ಬಿಟ್ಟರೆ ಹೆತ್ತವರು ಏನು ಮಾಡಬೇಕು? ಅವರನ್ನು ಬೈದು ಸುಮ್ಮನಾಗಬೇಕು ಹೊರತು ಇನ್ನೇನೋ ಬೇರೆ ಕೆಲಸ ಮಾಡುವ ಹಾಗಿಲ್ಲ. ಪರಮಾತ್ಮ ಹಾಗಲ್ಲ, ಅಮೃತ ಕೊಟ್ಟಿದ್ದು ಮಾತ್ರ ಅಲ್ಲ, ಮತ್ತದು ಕೈ ಜಾರಿ ಹೋಯಿತು. ಅಸುರರು ಬಂದು ಅದನ್ನು ದೇವತೆಗಳಿಗೆ ಸಿಗದಂತೆ ಮಾಡಿಬಿಟ್ರು, ಅವರನ್ನು ಕೊಂದ, ಅಮೃತ ನೀಡಿದ.
ಇಂತಹ ವೈಶಿಷ್ಟ್ಯ ಸಮುದ್ರ ಮಥನ ಮೊದಲಿಂದ ಶುರು ಮಾಡಿ ಕೂರ್ಮ, ಅಜಿತ, ಮೋಹಿನಿ, ಧನ್ವಂತರಿ ಇಂತನೇಕ. ಕೂರ್ಮನಾಗಿ ಮಂದರ ಪರ್ವತ ಹೊತ್ತಿದ್ದ, ಅಜಿತ ಎಂಬ ರೂಪದಿಂದ ತಾನೇ ಮಥನ ಮಾಡಿದ್ದು ತಾನೇ, ಧನ್ವಂತರಿಯಾಗಿ ಅಮೃತ ಕಲಶ ತನ್ನ ಕೈಯಲ್ಲಿ ಹಿಡಿದುಕೊಂಡು ಬಂದ. ಅಸುರರು ಅಪಹರಣ ಮಾಡಿದಾಗ ಮೋಹಿನಿ ಎನ್ನುವ ರೂಪವನ್ನು ತೊಟ್ಟು ಎಲ್ಲ ಕೆಲಸ ತಾನೇ ಮಾಡಿದ್ದು, ಅಮೃತ ಮಾತ್ರ ತಾನು ಸ್ವೀಕಾರ ಮಾಡಲಿಲ್ಲ. ದೇವತೆಗೆ ಹೇಗೆ ಕೊಟ್ಟನು ಹಾಗೆ ಎಲ್ಲ ಕರ್ಮ, ಒಳ್ಳೆಯ ಕರ್ಮಗಳನ್ನು ದೇವರು ತಾನೇ ನಮ್ಮೊಳಗೆ ನಿಂತು ಮಾಡಿ ಅದರ ಫಲ ಮಾತ್ರ ತಾನು ಸ್ವೀಕಾರ ಮಾಡದೆ ನಮಗೆ ಕೊಡ್ತಾನೆ. ಇದು ದೇವರ ಕಾರುಣ್ಯಕ್ಕಿರುವ ಒಂದು ಅದ್ಭುತವಾದ ದಾಸರ ಕೊಡುಗೆ ಚಿಂತನೆ ಅಂತ ನಾವು ಭಾವಿಸಬೇಕು. ಇಲ್ಲಿ ಪ್ರಶ್ನೋತ್ತರ ಗಮನಿಸೋದು ಅಂದರೆ ಪರಮಾತ್ಮ ಯಾವುದನ್ನು ಸ್ವೀಕಾರ ಮಾಡ್ತಾನೆ ಅಂದರೆ ಭಕ್ತರು ಸರಿಯಾಗಿ ಸಮರ್ಪಣೆ ಮಾಡಿದ್ದನ್ನು ಪರಮಾತ್ಮ ತಾನು ಸ್ವೀಕಾರ ಮಾಡ್ತಾನೆ. ಪರಮಾತ್ಮ ಯಾವುದಕ್ಕೆ ಬೆಂಕಿ ಥರ ಇದ್ದಾನೆ ಅಂದರೆ ಪಾಪಗಳೆಂಬ ಕಾಡಿಗೆ ಬೆಂಕಿ ಥರ ಇದ್ದಾನೆ. ದೇವತೆಗಳು ಯಾಕೆ ಏನು ಮಾಡಿದ್ರು ಅವನಿಗೆ ಕೋಪನೇ ಬರಲ್ಲ? ಏನು ಮಾಡಿದ್ರು, ಏನು ಮಾಡಿದಾಗ ಅವನಿಗೆ ಕೋಪ ಬರಲಿಲ್ಲ? ಮಂದರ ಪರ್ವತವನ್ನು ಅವನ ಬೆನ್ನ ಮೇಲೆ ಇಟ್ಟರು, ಆವಾಗ ಅವನಿಗೆ ಕೋಪ ಬರಲಿಲ್ಲ. ಸರಿ, ದೇವತೆಗಳಿಗೆ, ಇಂತಹ ದೇವತೆಗಳಿಗೆ ಅಮೃತ ಬಡಿಸಿದ, ಅಮೃತ ಸಿಗದೆ ಒದ್ದಾಡುತ್ತಾ ಇದ್ದ ದೇವತೆಗಳಿಗೆ ಅಮೃತ ಸಿಗುವಂತೆ ಮಾಡಿದ್ನಂತೆ. ಒಟ್ಟಾರೆ ಅಭಿಪ್ರಾಯ ಏನು? ಕೊಟ್ಟಿದ್ದು ಏನೇ ಇರಲಿ ಭಕ್ತಿಯಿಂದ ಅದನ್ನು ಸ್ವೀಕಾರ ಮಾಡಿ ಅಪರಾಧವನ್ನು ಎಣಿಸದೇನೆ ಅಪೇಕ್ಷೆ ಪೂರ್ಣ ಮಾಡ್ತಾನೆ. ನಮಗೆ ಅದಕ್ಕೆ ಯಾರು ಅಡ್ಡಿ ಉಂಟು ಮಾಡುವ ಶತ್ರುಗಳನ್ನು ದೂರ ಮಾಡ್ತಾನೆ ಅಂತ ಪರಮಾತ್ಮನ ಮಹಿಮೆಯ ಅಭಿಪ್ರಾಯ. ಇನ್ನು ಮುಂದಿನ ಒಂದು ಪದ್ಯದಲ್ಲಿ ಅವನಿಗೆ ಯಾವುದೇ ದೋಷ ಇಲ್ಲ ಅನ್ನುವ ಅಂಶವನ್ನು ಸಮರ್ಥನೆ ಮಾಡ್ತಾರೆ. ಖೇದ ಮೋದ ಜಯಾಪಜಯ ಮೊದಲಾದ ದೋಷಗಳಿಲ್ಲ ಚಿನ್ಮಯ ಸಾದರದಿ ತನ್ನಂಘ್ರಿ ಕಮಲವ ನಂಬಿ ಸ್ತುತಿಸುವರ ಕಾದುಕೊಂಡಿಹ ಪರಮ ಕರುಣ ಮಹೋದದಿಯು ತನ್ನವರು ಮಾಡ್ದ ಮಹಾಪರಾಧಗಳ ನೋಡದಲೆ ಸಲಹುವ ಸರ್ವಕಾಮದ ತನ್ನವರು ಮಾಡ್ತಾ ಕಾದುಕೊಂಡಿಹ ಪರಮ ಕರುಣ ಮಹೋದದಿಯು ತನ್ನವರು ಮಾಡ್ದ ಅಪರಾಧಗಳ ನೋಡದಲೆ ಸಲಹುವ ಸರ್ವಕಾಮದ. ಇದರ ಅಭಿಪ್ರಾಯ ಏನು? ಸರ್ವಕಾಮದನು, ಸರ್ವಕಾಮದ ಅಂತಂದರೆ ಸರ್ವಕಾಮದನು ಅಂತಾಗಬೇಕು. ಖೇದ ದುಃಖ, ಮೋದ ಲೌಕಿಕ ಸುಖ, ಜಯ ಅಪಜಯ, ಜಯ ಹಾಗೂ ಸೋಲು ಮುಂತಾದ ದೋಷಗಳು ಅದು ಪರಮಾತ್ಮನಿಗಿಲ್ಲ. ಇಂಥವನು ಅವನು ಚಿನ್ಮಯ, ಜ್ಞಾನವೇ ದೇಹವಾಗಿ ಉಳ್ಳ ಪರಮಾತ್ಮನಿಗೆ ಇಲ್ಲ. ಸಾದರದಿ ಅತ್ಯಂತ ಭಕ್ತಿಯಿಂದಾಗಿ ತನ್ನ ಅಂಘ್ರಿ ಕಮಲವ, ಪರಮಾತ್ಮನ ಪಾದಕಮಲಗಳನ್ನು ನಂಬಿ ನಂಬಿ ದೃಢ ವಿಶ್ವಾಸ ಇಟ್ಟು ಸ್ತುತಿಸುವರ, ಸ್ತೋತ್ರ ಮಾಡುವ ಭಕ್ತರನ್ನು ಕಾದುಕೊಂಡಿಹ, ರಕ್ಷಣೆ ಮಾಡ್ತಾ ಇರುವನು. ಪರಮ ಸರ್ವೋತ್ತಮನಾಗಿದ್ದಾನೆ. ಕರುಣ ಮಹೋದಧಿ, ಕರುಣಾ ಸಮುದ್ರ. ಇವನೇನು ಮಾಡ್ತಾನೆ ಅಂದರೆ ತನ್ನವರು ಭಕ್ತರು ಮಾಡಿದ ಅಪರಾಧಗಳನ್ನು ನೋಡದಲೇ ಎಣಿಸದಲೇ ಸರ್ವಕಾಮದನು, ಎಲ್ಲ ಅಪೇಕ್ಷೆಗಳನ್ನು ಕೊಡುವ ಪರಮಾತ್ಮನು ಸಲಹುವನು, ರಕ್ಷಿಸುತ್ತಾನೆ. ನಮಗೆ ಸುಖ ದುಃಖ ಇರುತ್ತೆ, ಗೆಲುವು ಸೋಲು ಇರ್ತದೆ, ಅವನಿಗೆ ಯಾವುದೂ ಇಲ್ಲ. ಜ್ಞಾನಾನಂದಗಳೇ ಅವನ ದೇಹ ಅಂದ ಮೇಲೆ ಇದು ಯಾವುದೂ ಅವನಿಗೆ ಬೇಕಾಗುವುದಿಲ್ಲ. ಅವನ ಪಾದವನ್ನು ಆದರದಿಂದ ಯಾರು ಭಜನೆ ಮಾಡ್ತಾರೋ ಅವರು ಎಷ್ಟೇ ಅಪರಾಧ ಇರಲಿ, ಯಾಕಂದರೆ ಅವನ ಸ್ಮರಣೆ ಮಾಡುವಾಗಲೂ ಮಂತ್ರ ಇಲ್ಲದ ಕ್ರಿಯಾ ಇಲ್ಲದೆ ಏನೇನೋ ಮಾಡ್ತಿರ್ತೀವಿ, ಅವೆಲ್ಲವನ್ನು ಕ್ಷಮಿಸ್ತಾನೆ. ಅವರ ಭಕ್ತಿಯನ್ನು ಗಮನದಲ್ಲಿಟ್ಟುಕೊಂಡು ಬೇಕಾದದ್ದು ಅನುಗ್ರಹ ಮಾಡಿಬಿಡ್ತಾನೆ. ಯಾಕೆ ಪರಮಾತ್ಮನಿಗೆ ಸುಖ ದುಃಖಗಳಿಲ್ಲ ಅಂದರೆ, ನಮಗೆ ಸುಖ ಹೇಗೆ ಬರುತ್ತೆ? ಪ್ರಾಕೃತವಾದ ಪದಾರ್ಥ, ಮಾವಿನ ಹಣ್ಣು, ಇನ್ಯಾವುದೋ ಬೇಕಾದ ಮನೆ ಗಿನೆ, ಪ್ರಾಕೃತವಾದ ಪದಾರ್ಥಗಳಿಂದ ನಮಗೆ ಸುಖ ಆಗುತ್ತೆ. ಆದರೆ ಅದು ನಮಗೆ ಸುಖ ಅನ್ನೋದು ಹುಟ್ಟುತ್ತೆ. ದೇವರು ಅಪ್ರಾಕೃತ ಆದ್ದರಿಂದ ಈ ಪ್ರಾಕೃತಿಕವಾದ ಪದಾರ್ಥಗಳಿಂದಾಗುವ ಸುಖ ಅವನಿಗೆ ದೋಷ. ಜಯ ಅಂದ್ರೆ ಏನು? ಹಿಂದೆ ಸೋಲಿತ್ತು, ಹಿಂದೆ ಏನಿರಲಿಲ್ಲ, ಹೊಸದಾಗಿ ಸಿಗೋದು ಜಯ. ಪರಮಾತ್ಮನ ಹೊಸದಾಗಿ ಬರೋದು ಅಂತಿಲ್ಲ, ಎಲ್ಲ ಅವನಲ್ಲಿ ಇದ್ದೇ ಇರುತ್ತೆ. ಆದ್ದರಿಂದ ಈ ಸುಖ ದುಃಖ ಜಯ ಅಪಜಯ ಯಾವುದೂ ಇಲ್ಲ ಅನ್ನುವ ಚಿಂತನೆ ಬಂದದ್ದು. ಇದು ಯಾರಿಗಿದೆ? ಜೀವನಿಗುಂಟು ಅಂತ. ಯಾಕೆಂದರೆ ಒಂದು ಮಾತೇ ಇದೆ, ಸುಖಸ್ಯಾನಂತರಂ ದುಃಖಂ ದುಃಖಸ್ಯಾನಂತರಂ ಸುಖಂ. ಜೀವನಿಗೆ ಸುಖ ಬರುತ್ತಂತೆ, ನಂತರ ದುಃಖ, ಮತ್ತೆ ದುಃಖ, ನಂತರ ಸುಖ. ಹೀಗೆ ದೇವರಿಗಿಲ್ಲ. ಮತ್ತೆ ಹಿಂದೆ ಸ್ಮರಿಸುವವರ ಅಪರಾಧಗಳ ತಾ ಸ್ಮರಿಸ ಅಂದರು, ಈಗ ಅಪರಾಧಗಳ ನೋಟದಲ್ಲಿ ಸಲಹುವ ಅಂದರು. ಕಾರುಣ್ಯವನ್ನು ಮತ್ತೆ ಎತ್ತಿ ಎತ್ತಿ ತೋರಿಸ್ತಾ ಇದ್ದಾರೆ. ಮತ್ತಷ್ಟೇ ಇಲ್ಲ, ಕ್ಷಮೆ, ನಾವು ದೇವರಿಗೆ ಕ್ಷಮೆ ಕೇಳಬೇಕಂತೆ. ಅಪರಾಧ ಸಹಸ್ರಾಣಿ ಕ್ರಿಯಂತೆ ಅಹರ್ನಿಶಮಯ ತಾನಿ ಸರ್ವಾಣಿ ಮೇ ದೇವ ಕ್ಷಮಸ್ಸು ಪುರುಷೋತ್ತಮ. ಸ್ವಾಮಿ, ಪ್ರತಿ ಕ್ಷಣ ಹಗಲು ರಾತ್ರಿ ಅನಂತಾನಂತ ಅಪರಾಧಗಳು ಮಾಡ್ತಾ ಇರ್ತೇನೆ, ಗೊತ್ತಿಲ್ಲದೆ ಆಗತ್ತೆ, ಗೊತ್ತಿದ್ದು ಆಗತ್ತೆ. ಆ ಎಲ್ಲ ಅಪರಾಧವನ್ನು ಕ್ಷಮಿಸಯ್ಯ ಅಂತ ಪ್ರಾರ್ಥನೆ ಮಾಡಬೇಕು. ಅದರಿಂದ ಪರಮಾತ್ಮನ ಸ್ತೋತ್ರ ಮಾಡಬೇಕಾದರೂ ವಿಶ್ವಾಸ ನಂಬಿಕೆ ಬೇಕು. ಪರಮಾತ್ಮ ಆವಾಗ ನಮ್ಮನ್ನು ಕಾಪಾಡುತ್ತಾನೆ, ನಮ್ಮ ವಿಷಯದಲ್ಲಿ ಅವನು ಕರುಣಾ ಸಾಗರ ಅಂತ ಇಷ್ಟು ಗಮನಿಸಬೇಕಾದ ಅಂಶ. ಪ್ರಶ್ನೋತ್ತರವನ್ನು ಗಮನಿಸುವುದು ಅಂದರೆ ಪರಮಾತ್ಮನಿಗೆ ಯಾವ ಯಾವ ದೋಷಗಳಿಲ್ಲ. ದುಃಖ, ಸುಖ, ದುಃಖ, ಸುಖ, ಜಯ, ಅಪಜಯ ಮುಂತಾದ ದೋಷಗಳಿಲ್ಲ. ಪರಮಾತ್ಮ ಯಾರನ್ನು ರಕ್ಷಣೆ ಮಾಡ್ತಾನೆ? ಅವನ ಪಾದಕಮಲನ್ನು ನಂಬಿ ಯಾರು ಸ್ತೋತ್ರ ಮಾಡ್ತಾರೋ ಅವರನ್ನು ರಕ್ಷಣೆ ಮಾಡ್ತಾನೆ.
ಭಕ್ತರ ಅಪರಾಧವನ್ನು ಯಾಕೆ ಎಣಿಸೋದಿಲ್ಲ? ಕರುಣೆ ಇರೋದರಿಂದಾಗಿ ಭಕ್ತರ ಅಪರಾಧ ಎಣಿಸೋದಿಲ್ಲ. ಸರಿ, ಖೇದ ಮೋದ ಅನ್ನೋ ನುಡಿ ಅಭಿಪ್ರಾಯ ಏನು ಅಂದರೆ, ದೇವರು ನಿರ್ದೋಷ, ಅವನಲ್ಲಿ ಯಾವುದೇ ದೋಷ ಇಲ್ಲ, ಜ್ಞಾನವೇ ದೇಹವಾಗಿ ಉಳ್ಳವನು, ಅಪರಾಧವನ್ನು ಕ್ಷಮಿಸುವ ದೊಡ್ಡ ಗುಣ ಅವನಲ್ಲಿದೆ, ಭಕ್ತರ ಅಷ್ಟು ಅಪೇಕ್ಷೆ ಪೂರ್ಣ ಮಾಡ್ತಾನೆ. ಆದ್ದರಿಂದ ದೊಡ್ಡವರು ಬರೀ ಸಿಟ್ಟು ಮಾಡ್ಕೊಳ್ಳೋದೇ ಸ್ವಭಾವ. ಏನಾದರೂ ಚಿಕ್ಕವರು ಗೊತ್ತಿಲ್ಲದೆ ಅಪರಾಧ ಮಾಡಿದಾಗ ಅದನ್ನು ಕ್ಷಮಿಸುವ ಔದಾರ್ಯವು ಅವರಲ್ಲಿರಬೇಕು ಅನ್ನೋದು ಒಂದು ಸಂದೇಶವನ್ನು ಕೂಡ ನಾವಿಲ್ಲಿ ಚಿಂತನೆ ಮಾಡಬೇಕು. ಇನ್ನು ಎರಡೇ ಪದ್ಯ ಇದೆ. ಇವತ್ತು ಒಂದು ಪದ್ಯ ಮಾತ್ರ ನೋಡಿ, ನಾಳೆ ಕೊನೆಯ ಪದ್ಯವನ್ನು ಮುಗಿಸಿ ನಾವು ಇಡೀ ಸಮಗ್ರ ಸಂಧಿಯ ಸಂಕ್ಷಿಪ್ತ ಚಿಂತನೆಯನ್ನು ನಾಳೆ ಮಾಡೋಣ. ಇವತ್ತು ಕೊನೆಯ ಪದ್ಯವನ್ನು ಬಾಕಿ ಉಳಿಸ್ಕೊಳ್ಳೋಣ. ಇಲ್ಲಿ 10 ಅವತಾರ ಪರಮಾತ್ಮನ ರೂಪಗಳ ಬಗ್ಗೆ ಇಲ್ಲಿ ಚಿಂತನೆ ಉಂಟು. ಮೀನ ಕೂರ್ಮವರಾಹ ನರಪಂಚಾನನಾತುಳ ಶೌರ್ಯ ವಾಮನ ರೇಣುಕಾತ್ಮಜ ರಾವಣಾದಿ ನಿಶಾಚರ ಧ್ವಂಸಿ ಧೇನುಕಾಸುರಮಥನ ತ್ರಿಪುರವಹಾನಿಗೈಸಿದ ನಿಪುಣ ಕಲಿಮುಖ ದಾನವರ ಸಂಹರಿಸಿ ಧರ್ಮದಿ ಕಾಯ್ದ ಕಾಯ್ದ ಸುಜನರನು. ಮೀನ ಮತ್ಸ್ಯನಾಗಿ, ಕೂರ್ಮ ಆಮೆಯಾಗಿ, ವರಾಹ ವರಾಹ ರೂಪ, ನರಪಂಚಾನನ ನರಸಿಂಹ, ಅತುಳ ಶೌರ್ಯ ಅಂದರೆ ವಾಮನನಾಗಿ, ಅತುಳ ಶೌರ್ಯ ವಾಮನ ಅಂದರೆ ಹೋಲಿಕೆ ಇರದ ಪರಾಕ್ರಮವುಳ್ಳ ವಾಮನನಾಗಿ, ಅಂದರೆ ಇವನ ಪರಾಕ್ರಮಕ್ಕೆ ಹೋಲಿಕೆ ಇನ್ನೊಂದು ಹೇಳಲಿಕ್ಕೆ ಸಾಧ್ಯ ಇಲ್ಲ, ಇವನಂತಿವನ ಸಾಮರ್ಥ್ಯ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಆದ್ದರಿಂದ ಅಸದೃಶವಾದ ಹೋಲಿಕೆ ಇರದ ಪರಾಕ್ರಮವುಳ್ಳ ವಾಮನ, ರೇಣುಕಾತ್ಮಜ ರೇಣುಕೆಯ ಮಗನಾದ ಪರಶುರಾಮ, ರಾವಣಾದಿ ರಾವಣನೇ ಮೊದಲಾದ ನಿಶಾಚರ ರಾಕ್ಷಸರನ್ನು ಧ್ವಂಸಿ ನಾಶ ಮಾಡಿದ ಶ್ರೀರಾಮ, ಧೇನುಕಾಸುರ ಮಥನ ಧೇನುಕ ಎಂಬ ದೈತ್ಯನನ್ನು ಸಂಹಾರ ಮಾಡಿದ ಕೃಷ್ಣ, ಕಲಿಮುಖ ದಾನವರ ಕಲಿ ಕಲಿಯೇ ಮುಖ ಮೊದಲಾದ ದಾನವರ ದೈತ್ಯರನ್ನು ಸಂಹರಿಸಿ ಸಂಹಾರ ಮಾಡಿ ಧರ್ಮದಿ ಕಾಯ್ದ, ಧರ್ಮದಿಂದ ನಮ್ಮನ್ನು ರಕ್ಷಣೆ ಮಾಡಿದ ಕಲ್ಕಿ. ಯಾರನ್ನ ಅಂದರೆ ಸುಜನರನ್ನು, ಸಜ್ಜನರನ್ನು ಧರ್ಮದಿ ಕಾಯ್ದ, ಧರ್ಮದಿಂದ ಪರಮಾತ್ಮ ರಕ್ಷಣೆ ಮಾಡ್ತಾನೆ, ಧರ್ಮ ಸ್ಥಾಪನೆ ಮಾಡಿ ರಕ್ಷಣೆ ಮಾಡ್ತಾನೆ ಅಂತ ಅಭಿಪ್ರಾಯ. ಮತ್ಸ್ಯ ಇದು ವೈವಸ್ವತ ಮನು, ಅಲ್ಲೂ ಒಂದು ಪ್ರಳಯ ಕಾಲ ಬಂದಿತ್ತು, ಅವನ ರಕ್ಷಣೆಗೋಸ್ಕರ ಮತ್ಸ್ಯಾವತಾರ ಮಾಡಿದ. ಇನ್ನೊಮ್ಮೆ ಹಯಗ್ರೀವ ಅಂತ ಒಬ್ಬ ಅಸುರ ಬ್ರಹ್ಮದೇವರಲ್ಲಿದ್ದ ವೇದಾಭಿಮಾನಿ ದೇವತೆಗಳನ್ನೇ ಕದ್ದುಕೊಂಡು ಹೋಗಿಬಿಟ್ಟ. ಅದರಿಂದ ಮತ್ಸ್ಯನಾಗಿ ಬಂದು ಆವಾಗ ಅವನು ರಕ್ಷಿಸಿದ. ಕೂರ್ಮ, ಕೂರ್ಮ ಅಂದರೆ ಸಮುದ್ರ ಮಥನ ಆಗುವಾಗ ಮುಳುಗ್ತಾ ಇದ್ದ ಮಂದರ ಪರ್ವತವನ್ನು ಎತ್ತಿಡಿದ ಒಂದು ವೈಶಿಷ್ಟ್ಯವೂ ಇದೆ. ಮತ್ತೊಂದು, ಶೇಷದೇವರು ಇಡೀ ಬ್ರಹ್ಮಾಂಡ ಧರಿಸಿದ್ದಾರೆ. ಅವರನ್ನು ವಾಯುದೇವರು ಒಂದು ಆಮೆ ರೂಪದಿಂದ ಧಾರಣೆ ಮಾಡಿದರೆ ಬ್ರಹ್ಮಾಂಡ ಧರಿಸಿದ ಶೇಷನನ್ನು ಧರಿಸಿದ ಏನು ವಾಯುಕೂರ್ಮ ಇದೆ ಆಮೆ, ಅದನ್ನು ಧರಿಸಿದವರು ಪರಮಾತ್ಮ. ಅವನು ಒಂದು ಕೂರ್ಮ ರೂಪದಿಂದಾಗಿ ಒಟ್ಟು ಎರಡು ಆಮೆ, ಒಂದು ಬ್ರಹ್ಮಾಂಡ ಧರಿಸಿದ ಶೇಷ, ಶೇಷನನ್ನು ಧರಿಸಿದ ಆಮೆ ಅಂದರೆ ವಾಯುದೇವರು, ಅದನ್ನು ಧರಿಸಿದ ಕೂರ್ಮ ರೂಪದಿಂದ ಪರಮಾತ್ಮ ಇದ್ದಾನೆ. ಇನ್ನು ವರಾಹ, ಬ್ರಹ್ಮದೇವರ ಮಗ ಒಬ್ಬ ಆದಿಹಿರಣ್ಯಾಕ್ಷ ಅಂತಿದ್ದ. ಅವನ ಸಂಹಾರಕ್ಕೋಸ್ಕರ ಕಪ್ಪಾದ ನೀಲವರಾಹ ಅನ್ನೋ ರೂಪವನ್ನು ತಾನು ಧಾರಣೆ ಮಾಡಿದ. ಮತ್ತು ವಾಮನ ಪ್ರಸಿದ್ಧವೇ. ಬಲಿಚಕ್ರವರ್ತಿ ಸ್ವರ್ಗಾಧಿಪತ್ಯವನ್ನು ಇಂದ್ರನಿಂದ ಬಲಾತ್ಕಾರವಾಗಿ ತಾನಿಟ್ಟುಕೊಂಡಿದ್ದ. ಇಂದ್ರನ ಹತ್ತಿರ ಬೇಕಾಗಿತ್ತು. ಆವಾಗ ವಾಮನನಾಗಿ ಬಂದು ದಾನ ಕೇಳುವ ನೆಪದಲ್ಲಿ ಅವನಲ್ಲಿದ್ದಂತಹ ಆ ಸ್ವರ್ಗಾಧಿಪತ್ಯವನ್ನು ಮತ್ತು ಪುನಃ ಇಂದ್ರನಿಗೆ ದೊರಕುವಂತೆ ಮಾಡಿದ. ಇದು ವಾಮನನ ವೈಶಿಷ್ಟ್ಯ. ರೇಣುಕಾತ್ಮಜ, ರೇಣುಕೆಯ ಮಗ ಅನ್ನೋದರ ಸೂಚನೆ ಏನು ಅಂದರೆ ಸಹಸ್ರಂತ ಪಿತುಃ ಮಾತ ಅಂತ. ಅಂದರೆ ಒಬ್ಬ ಮಗ ಅಪ್ಪನಿಗೆ ಎಷ್ಟು ಗೌರವ ಕೊಡಬೇಕು, ಅವನು ತಂದೆಗಿಂತ 1000 ಪಟ್ಟು ತಾಯಿ ಗೌರವ ಜಾಸ್ತಿ ಕೊಡಬೇಕು, ತಾಯಿಗಷ್ಟು ಮಹತ್ವ ಇದೆ ಅನ್ನೋದನ್ನು ಸೂಚನೆ ಮಾಡಲಿಕ್ಕೋಸ್ಕರ ರೇಣುಕಾತ್ಮಜ ಅಂತಂದರು. ಇನ್ನು ಧೇನುಕಾಸುರ ಮಥನ, ಒಂದು ತಾಳೆ ಮರ ಇತ್ತು, ತಾಳೆ ಮರ ಇರೋ ಒಂದು ಕಾಡು, ಕತ್ತಿ ರೂಪದಲ್ಲಿ ಧೇನುಕ ಅಂತ ಸುರ ಬಂದ. ವಸ್ತುತಃ ಕೃಷ್ಣ ಅವನನ್ನು ಸಂಹಾರ ಮಾಡಿದ. ಆದರೆ ಇಲ್ಲೊಂದು ಸ್ವಾರಸ್ಯ ಗಮನಿಸಬೇಕು, ಸಂಹಾರ ಮಾಡಿದ್ದು ಬಲರಾಮ, ಅವನ ಒಳಗೆ ಕೃಷ್ಣನೇ ನಿಂತು ಸಂಹಾರ ಮಾಡಿದ, ಸಂಹಾರಕ್ಕೆ ಸಹಕಾರ ಮಾಡಿದ. ಆದ್ದರಿಂದ ಧೇನುಕಾಸುರನನ್ನು ಕೃಷ್ಣನೂ ಕೊಂದದ್ದು ಅನ್ನೋ ಅಭಿಪ್ರಾಯದಲ್ಲಿ ಕೃಷ್ಣಾವತಾರ ಸಂಗ್ರಹ ಮಾಡಿದರು. ಹಾಗೆ ಬುದ್ಧ ಅದ್ಯಾರು ಅಂದರೆ ತ್ರಿಪುರವ ಹಾನಿಗೈಸಿದ ಅಂತ. ಇಲ್ಲಿ ತಾರಕ ಅಂತ ಸುರ ಇದ್ದ, ಅವನು 3 ಜನ ಮಕ್ಕಳು, ತಾರಾಕ್ಷ, ಕಮಲಾಕ್ಷ, ವಿದ್ಯುನ್ಮಾಲಿ ಅಂತ. 3 ಪಟ್ಟಣ ಇತ್ತಂತು, ಬಂಗಾರ, ಬೆಳ್ಳಿದ್ದು, ಕಬ್ಬಿಣದ ಪಟ್ಟಣ ಮಾಡಿಕೊಂಡಿದ್ರು. ಬಹಳ ಒಳ್ಳೆಯ ದಾರಿಯಲ್ಲಿ ಬರ್ತಾ ಇದ್ರು. ಅವರ ಬುದ್ಧನಾಗಿ ಅವರ ಪತ್ನಿಯ ಹೆಂಡತಿಯರ ಪಾತಿವ್ರತ್ಯವನ್ನು ಕೆಡಿಸಿದ. ಕೊನೆಗೆ ರುದ್ರದೇವರನ್ನ ಜೊತೆಗೆ ರುದ್ರದೇವರಿಗೆ ಅವ್ರಿಗೆ ಯುದ್ಧ ಆಗತ್ತೆ. ಎಂಥ ಕಾರುಣ್ಯ ಅಂದರೆ, ಒಂದು ಎತ್ತಿನ ರೂಪ ತೆಗೆದುಕೊಂಡು ರುದ್ರದೇವರನ್ನು ತನ್ನ ಹೆಗಲ ಮೇಲೆ ಕೂಡಿಸಿಕೊಂಡು ಕಾರ್ತಿಕ ಹುಣ್ಣಿಮೆ ದಿನ ರುದ್ರದೇವರ ಒಳಗೆ ನಿಂತು ಅವರ ಸಂಹಾರ ಮಾಡಿದ. ಆದ್ದರಿಂದ ಬುದ್ಧ ತ್ರಿಪುರವ ಹಾನಿಗೈಸಿದ
ಬುದ್ಧಾವತಾರ. ಮತ್ತು ರಾವಣಾದಿ ರಾಕ್ಷಸರನ್ನು ಕೊಂದ ರಾಮಚಂದ್ರ, ಹಾಗೆ ಕಲಿ ಅವನು ಸಂಹಾರ ಮಾಡಿ ಧರ್ಮಸ್ಥಾಪನೆ ಮಾಡುವಂತಹ ಕಲ್ಕಿ, ಈ ರೂಪದಿಂದ ಪರಮಾತ್ಮ ಎಲ್ಲ ಸಜ್ಜನರನ್ನು ರಕ್ಷಣೆ ಮಾಡ್ತಾನೆ. ಪ್ರಶ್ನೋತ್ತರ ಸುಲಭ. ಪರಮಾತ್ಮನ 10 ಅವತಾರಗಳು ಯಾವ್ಯಾವುದು? ಮತ್ಸ್ಯ, ಕೂರ್ಮ, ವರಾಹ, ನರಸಿಂಹ, ವಾಮನ, ಪರಶುರಾಮ, ರಾಮ, ಕೃಷ್ಣ, ಬುದ್ಧ, ಕಲ್ಕಿ. ಇದು ಪರಮಾತ್ಮನ 10 ಅವತಾರ. ಸರಿ, 10 ಅವತಾರ ಯಾಕೆ ತೆಗೆದುಕೊಂಡಿದ್ದು ಅಂದರೆ ದುರ್ಜನರನ್ನು ನಾಶ ಮಾಡಬೇಕು, ಸಜ್ಜನರ ರಕ್ಷಣೆ ಮಾಡಬೇಕು ಅನ್ನೋ ಸಲುವಾಗಿ 10 ಅವತಾರ ತೆಗೆದುಕೊಂಡ ಅಂತ ಒಟ್ಟಾರೆ ಈ ಪದ್ಯಕ್ಕೆ ಸಂಬಂಧಪಟ್ಟ ವಿಷಯ ಅಂತ ಹೇಳುತ್ತಾ ಇಂದಿನ ಚಿಂತನೆಯನ್ನು ಪರಮಾತ್ಮನ ಪಾದಕರ್ಪಣೆ ಮಾಡೋಣ. ಶ್ರೀ ಕೃಷ್ಣಾರ್ಪಣಮಸ್ತು, ಮಧ್ವೇಶಾರ್ಪಣಮಸ್ತು, ಹರೇ ನಮಃ.